ಬೆಳಗಾವಿ ಜಿಲ್ಲೆಯನ್ನು ಅಭಿವೃದ್ಧಿ ದೃಷ್ಟಿಯಿಂದ ಏನಾದರೂ ವಿಭಾಗ ಮಾಡುವುದಾದರೆ ಮೊದಲ ಆದ್ಯತೆ ಬೈಲಹೊಂಗಲ ಪಟ್ಟಣಕ್ಕೆ ನೀಡಬೇಕೆಂದು ಈಗಾಗಲೇ ಬೈಲಹೊಂಗಲ ಪಟ್ಟಣದಲ್ಲಿ ಸಾಕಷ್ಟು ಜನ ಮುಖಂಡರು ಕೂಡ ಈಗಾಗಲೇ ಹೋರಾಟ ಮಾಡ್ತಾ ಇದ್ದಾರೆ. ಆ ಚಿತ್ರವನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಇಲ್ಲಿ ಮುಖಂಡರು ಕೂಡ ನಾವು ಮಾತನಾಡ್ಸೋಣ, ಏನ್ ಹೇಳ್ತಾರೆ ಆಗಿದ್ದರೆ. ಆ ಸರ್, ಏನಿದು ಹೋರಾಟ?
ನಾವು ನಮ್ಮ ಬೈಲಹೊಂಗಲ ಜಿಲ್ಲೆ ಆಗಬೇಕು ಅಂತೇಳಿ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬಂದಿದ್ದೇವೆ. ನಮ್ಮ ಮೊದಲನೇ ಆದ್ಯತೆ ಬೆಳಗಾವಿ ಜಿಲ್ಲೆಯನ್ನ ಒಡಿಕೂಡ್ದು. ಅಕಸ್ಮಾತ್ ನೀವು ಒಡೆಯೋದಾದ್ರೆ ಬೈಲಹೊಂಗಲನ್ನ ಕ ಉಪವಿಭಾಗವಾದ ಬೈಲಹೊಂಗಲನ್ನ ಜಿಲ್ಲೆ ಮಾಡಲೇಬೇಕು. ಯಾಕಂತಂದ್ರೆ ನೀವು ಬೇರೆ ಬೇರೆ ತಾಲೂಕುಗಳನ್ನ ಅಲ್ಲಿ ಜಿಲ್ಲೆ ಮಾಡಲಿ ಅಂತೇಳಿ ಹೋರಾಟಗಳು ನಡೆದಿವೆ. ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ನಮ್ಮದು ಬೈಲಹೊಂಗಲ್ ಮಾತ್ರ ಈ ಉಪವಿಭಾಗ ಆಧರಿಸಿ ನಮ್ಮ ಬೈಲಹೊಂಗಲ ಜಿಲ್ಲೆ ಆಗಲೇಬೇಕು. ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ಸುಮಾರು ಇನ್ನೂರ ಐವತ್ತು ಪುಟಗಳ ಒಂದು ವರದಿಯನ್ನು ಸಲ್ಲಿಸಿದ್ದೀವಿ, ಯಾಕೆ ಬೈಲಹೊಂಗಲ್ ಮಾಡಬೇಕು ಅಂತ. ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಬೆಳವಡಿ ಮಲ್ಲಮ್ಮ ಇವರೆಲ್ಲ ಆಳಿದಂಥ ನಾಡು. ಈ ಈ ನಮ್ಮ ಬೈಲಹೊಂಗಲ ತಾಲೂಕಿಗೆ ಒಂದು ವಿಶಿಷ್ಟವಾದಂಥ ಒಂದು ಆ, ವಿಶಿಷ್ಟವಾದಂಥ ಒಂದು ಹೆಸರಿದೆ. ಆದ್ರಿಂದ ಜಿಲ್ಲೆಯನ್ನು ಮಾಡೋದಾದ್ರೆ ನಮ್ಮ ಬೈಲಹೊಂಗಲವನ್ನು ಜಿಲ್ಲೆ ಮಾಡಲೇಬೇಕು. ಬೈ ಚಾನ್ಸ್ ಏನಾದರೂ ನೀವು ಸೈಡ್ ಮಾಡಿಬಿಟ್ರೆ ನಾವು ಬಹಳ ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ. ಮುಂದೆ ಆಗೋದಕ್ಕೆಲ್ಲ ಸರ್ಕಾರವೇ ಹೊಣೆ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋಕೆ ಇಚ್ಛೆ ಪಡ್ತೇವೆ.
ಸರ್, ಈಗ ಈಗಾಗಲೇ ಚಳಿಗಾಲ ಅಧಿವೇಶನ ಕೂಡ ಬರ್ತಾ ಇದೆ, ಇದ್ರ ಬಗ್ಗೆ ಪ್ರಸ್ತಾಪ ಏನಾದ್ರು ಮಾಡ್ತೀರಾ ಇಲ್ಲಿ?
ಹೌದು, ನಮ್ಮ ಶಾಸಕರು, ಮಾಜಿ ಶಾಸಕರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಈ ಒಂದು ನಿಯೋಗ ತಗೊಂಡು ತಿರುಗಿ ಮತ್ತೆ ಇನ್ನೊಂದ್ಸಲ ನಾವು ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೀವಿ.
ಸರ್, ಗೋಕಾಕ ಜಿಲ್ಲಾನು ಆಗ್ಬೇಕಂತ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಅವ್ರದ್ದು ಅವ್ರಿಗೆ ಬಿಟ್ಟದ್ ಸರ್. ನಮ್ದು ಬಹಳ ಮೂವತ್ತು ಅವ್ರಿಗಿಂತಲೂ ಮುಂಚೆಯಿಂದ ನಾವು ಇಲ್ಲಿ ನಮ್ಮ ಜಿಲ್ಲೆ ಆಗ್ಬೇಕು ಅಂತ ಮಾಡ್ತಾ ಇದ್ದೀವಿ. ಉಪವಿಭಾಗ ಆಧರಿಸಿ ಮಾಡ್ಲಿ ಅವರು.
ಸರ್, ಈಗ ಏನಾದ್ರೂ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ವಿಭಾಗ ಮಾಡಿದ್ರೆ ಎಷ್ಟು ಜಿಲ್ಲೆಗಳನ್ನ ಬಯಸ್ತೀರಾ ಸರ್? ಬೆಳಗಾವಿ ನಾವು ಹೊಡೆದ್ರೆ
ಬೆಳಗಾವಿ ಹೊಡೆದ್ರೆ ನಮ್ದು ಬ- ಬ- ಬಹುಶಃ ಬೆಳಗಾವಿ, ಬೈಲಹೊಂಗಲ್, ಚಿಕ್ಕೋಡಿ ಆಗ್ಬಹುದು.
ಮೂರು ಜಿಲ್ಲೆನ ಬಯಸ್ತೀರಾ ಸರ್?
ಆಗ್ಬಹುದು ಸರ್.
ಸರ್, ಕೊನೆಯದಾಗಿ ಈಗ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತೀರಾ ಸರ್?
ನಮ್ದು ಬೈಲಹೊಂಗಲ್ ಜಿಲ್ಲೆಯನ್ನು ಮಾಡದೆ ಹೋದ್ರೆ ಇಲ್ಲಿ ಬಹಳ ಅನಾಹುತಗಳಾಗೋ ಚಾನ್ಸಸ್ ಇದೆ, ಹೊತ್ತಿ ಉರಿಯುವಂತ ಚಾನ್ಸಸ್ ಇದೆ, ರಕ್ತಪಾತ ಆಗುವಂತ ಚಾನ್ಸಸ್ ಇದೆ. ಆ ತರ ಏನಾದ್ರೂ ಅಂತ ಒಂದು ಸನ್ನಿವೇಶ ಬಂದ್ರೆ ಅದಕ್ಕೆ ಸರ್ಕಾರ ಹೊಣೆ ಅಂತ ನಾವು ಹೇಳ್ತೀವಿ ಸರ್.
ಆ, ಇನ್ನೊಬ್ರು ಕೂಡ ನಮ್ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ನಾವು ಮಾತನಾಡೋಣ. ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಸರ್ಕಾರಕ್ಕೆ?
ಈಗಾಗಲೇ ಬೈಲಹೊಂಗಲದಲ್ಲಿ ಸಾಕಷ್ಟು ಸರಿ ಇದ ಪ್ರತಿಭಟನೆಗಳು ನಡೆದವೆ. ಎಲ್ಲಿ ಜಿಲ್ಲಾ ಮಾಡ್ತಾರೋ ಏನೋ, ನಾವು ಅದ್ರ ಬಗ್ಗೆ ನಾವು ವಿಚಾರ ಮಾಡೋದೇ ಬೇಡ. ನೀವು ಬೈಲಹೊಂಗಲ ಜಿಲ್ಲೆಯನ್ನು ಮಾಡ್ರಿ ಅನ್ನೋದು ಒಂದೇ ಒಂದೇ ಬೇಡಿಕೆ. ಮತ್ತು ಈಗ ನಾವು ಬೇರೆದವ್ರ ಕೇಳು ಅವ್ರವ್ರ ವೈಯಕ್ತಿಕ ವಿಚಾರ, ಅವ್ರವ್ರ ತಾಲೂಕದ ಬಗ್ಗೆ ನಾವೇನು ಮಾತಾಡಕ್ ಹೋಗಂಗಿಲ್ಲ. ಯಾವುದೇ ಕಾರಣಕ್ಕೂ ಬೈಲಹೊಂಗಲ ಜಿಲ್ಲೆಯನ್ನ ಸರ್ಕಾರ ಮಾಡ್ಬೇಕು. ಮಾಡದಿದ್ರೆ ಇದು ಮುಂದಿನ ಪರಿಣಾಮವನ್ನು ಸರ್ಕಾರನ ಅನುಭವಿಸ್ಬೇಕಾಗತ್ತೆ ಅಂತ ಹೇಳಕ್.
ಸರ್, ಬೆಳಗಾವಿ ಜಿಲ್ಲೆಯನ್ನ ಅಭಿವೃದ್ಧಿ ದೃಷ್ಟಿಯಿಂದ ಹೊಡಿಬೇಕಾ ಹೇಗೆ ಸರ್ ಏನಂತ?
ಅಭಿವೃದ್ಧಿ ದೃಷ್ಟಿಯಿಂದ ಹೊಡಿಬೇಕಂತ ಒಂದು ಒಂದು ಎಲ್ಲಾ ಆ, ತಾಲೂಕಿನ ಬೇಡಿಕೆ ಇದೆ. ಆದ್ರೆ ನೀವು ಯಾವ ಜಿಲ್ಲೆಯನ್ನು ಹೊಡಿತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮ್ಮ ಮಾತ್ರ ಬೈಲಹೊಂಗಲ ಜಿಲ್ಲೆಯನ್ನು ಮಾಡಿರೋ ಅನ್ನೋದು ಒಂದೇ ಒಂದು ಬೇಡಿಕೆ.
ಸರ್, ಈಗಾಗಲೇ ಈಗ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಕೆಲವೊಬ್ರು ಹೇಳಿದ್ದಾರೆ ಸರ್, ಬೆಳಗಾವಿ ಜಿಲ್ಲೆಯನ್ನ ಹೊಡಿಬೇಕಂತ. ಇನ್ನೂ ಕೆಲವೊಬ್ರು ನಾಯಕರು ಹೇಳಿದ್ದಾರೆ ಬೆಳಗಾವಿ ಜಿಲ್ಲೆನ ಹೊಡಿಬಾರ್ದು ಅಂತ, ಹೀಗೆ ಅಖಂಡವಾಗಿ ಇರಲಿ ಅಂತ ಹೇಳಿದ್ದಾರೆ ಸರ್.
ನಾವು ಅಖಂಡವಾಗಿಯೇ ಇರ್ಲಿ ಅನ್ನೋದೇ ಎಲ್ಲರೂ ಬೇಡಿಕೆ ಇದೆ. ಆದ್ರ ಈ ಜಿಲ್ಲಾ ಹೊಡಿದಾರ ಮೊದಲು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಿ ನೀವು ಬೇಕಾದನ್ನ ನೀವು ನಿರ್ಣಯವನ್ನ ಕ ತಗೋರಿ. ಆದ್ರೆ ನೀವು ಯಾವುದೇ ಕಾರಣಕ್ಕೂ ಮೊದಲು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಿ.
ಈಗಾಗಲೇ ನಮ್ಮ ಜೊತೆ ಕೂಡ ವಿ ಐ ಪಾಟೀಲ್ ಸರ್ ಕೂಡ ಅವರು ಇದ್ದಾರೆ, ಅವ್ರನ್ನು ಕೂಡ ಮಾತನಾಡ್ಸೋಣ. ಆ, ಏನ್ ಹೇಳ್ತಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಏನ್ ಹೇಳ್ತೀರಾ?
ಇವತ್ತು ನಮ್ಮ ಹೋರಾಟ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಬೈಲಹೊಂಗಲ ಜಿಲ್ಲೆ ಆಗ್ಬೇಕು ಅನ್ನುವಂಥ ಹೋರಾಟ ನಾವು ಮಾಡ್ತಾ ಇದ್ದೀವಿ. ಮೊದಲ ಈಗೆಲ್ಲ ಹಿರಿಯರು ಹೇಳ್ದಂಗೆ ಜಿಲ್ಲಾ ಒಡಿಬಾರ್ದು ಅನ್ನುವಂಥ ಸ್ಟ್ಯಾಂಡ್ ಇತ್ತು. ಆದ್ರೆ ಈಗ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ಜಿಲ್ಲಾ ಒಡೆದ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಒಡಿಬೇಕನ್ನುವಂಥ ಸ್ಟ್ಯಾಂಡ್ ನಮ್ ತಗೊಂಡು ಈಗಾಗಲೇ ಅದಕ್ಕೆ ಬೈಲಹೊಂಗಲ ಜಿಲ್ಲೆ ಆಗ್ಲೇಬೇಕನ್ನುವಂಥ ಒಂದು ಮನೋಭಾವನೆ ಎಲ್ಲರೂ ಹೋರಾಟ ಮಾಡತ್ತೀವಿ. ಅದಕ್ಕೆ ಅವರು ಸರ್ಕಾರದವರು ನಿರ್ಣಯ ತಗೊಂಡು ಇವತ್ತು ಅವರು ಮೂರು ಜಿಲ್ಲೆ ಮಾಡ್ತಾರೋ ನಾಲ್ಕು ಜಿಲ್ಲೆ ಮಾಡ್ತಾರೋ ಅವ್ರು ಬಿಟ್ಟಿದ್ದು. ಅವ್ರು ನಾಲ್ಕು ಜಿಲ್ಲೆ ಮಾಡ್ರೆ ಏನು ತಪ್ಪಿಲ್ಲ, ಜಿಲ್ಲಾ ಬೈಲಹೊಂಗಲ ಅಂತೂ ಯಾವುದೇ ಪರಿಸ್ಥಿತಿ ಜಿಲ್ಲಾ ಆಗ್ಬೇಕು ಅನ್ನೋದು ನಮ್ಮ ಮನವಿ.